ಓಂ. ವಂದೇ ವಂದ್ಯಂ ವಿಧಿಶಿವಮಹೇಂದ್ರಾದಿವೃಂದಾರಕೇಂದ್ರೈಃ ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ತರ್ಣಕಾ ಇವ. ಸ್ವಸ್ತ್ಯಸ್ತು ಸದಾಂ. ಹರಿ ಓಂ. ವಿವರಣೆಯನ್ನು ಕೊಡದೆ ಕಥೆಯನ್ನು ನಿರೂಪಣೆ ಮಾಡುವಂತಹ ಸಂಗ್ರಹ ರಾಮಾಯಣದ ಭಾಗದ ಯುದ್ಧಕಾಂಡದ ಒಂಬತ್ತನೆಯ ಸರ್ಗದಲ್ಲಿದ್ದೇವೆ. ಇಲ್ಲಿ ರಾಕ್ಷಸರ ವಿವಿಧ ರೀತಿಯ ಆಟೋಪಗಳು, ದೇವತೆಗಳ ವರ, ರಾಕ್ಷಸರ ಪಟ್ಟು, ಕಪಿಗಳ ಅನೇಕ ರೀತಿಯ ತಪ್ಪಿಸಿಕೊಳ್ಳುವಿಕೆ ಇತ್ಯಾದಿಗಳನ್ನೆಲ್ಲ ನಾವು ನೋಡ್ತಾ ಬಂದ್ವಿ. ಕುಂಭಕರ್ಣನ ಶರೀರಗಳೆಲ್ಲ ಬಹಳ ಆ ಬೆಟ್ಟಗಳ ತುಂಡಿನಂತೆ ದೊಡ್ಡ ದೊಡ್ಡದಾಗಿ ಇವು ಎರಡೂ ಆ ವರ್ಗದವರಿಗೆ, ಅಂದ್ರೆ ರಾಕ್ಷಸರಿಗೆ ಮತ್ತೆ ಕಪಿಗಳಿಗೆ ಇಬ್ಬರಿಗೂ ಕೂಡ ಭಯವನ್ನ ಹುಟ್ಟಿಸಿತು. ಅಷ್ಟೇ ಅಲ್ಲ, ಆ ನಗರಕ್ಕೂ ಮತ್ತು ಅಂದ್ರೆ ಪಟ್ಟಣಕ್ಕೂ ಮತ್ತು ಸಮುದ್ರಕ್ಕೂ ಕೂಡ ಅವನ ಶರೀರದ ಬೀಳುವಿಕೆ ಅನ್ನುವುದು ಸಂಚಲನ ಉಂಟು ಮಾಡಿತು ಅನ್ನೋ ಇಷ್ಟ ಇಷ್ಟು ಸಂಗತಿಯನ್ನ ನಾವು ನೋಡಿದ್ವಿ. ಈಗ ಇದರ ಮುಂದುವರಿದ ಭಾಗ ನಾವು ನೋಡ್ಬೇಕಿರುವಂಥದ್ದು. ಸ್ಮಿತಾ ಅವರು ಹೇಳಿ. ಅಹಸ್ತಪಾದೋಪಿ
ಅಹಸ್ತಪಾದೋಪಿ ಅಹಸ್ತಪಾದೋಪಿ
ವಿವೃತ್ಯ ವಕ್ತ್ರಂ
ವಿವೃತ್ಯ ವಕ್ತ್ರಂ ವಿವೃತ್ಯ ವಕ್ತ್ರಂ
ಮ ಮಹಾಗುಹಾಭಂ
ಮಹಾಗುಹಾಭಂ ಮಹಾಗುಹಾಭಂ
ಅಸಮುದ್ರನಾದಃ
ಸಸಮುದ್ರನಾದಃ ಸಸಮುದ್ರನಾದಃ
ಅಭ್ಯಾಪತತ್ತಂ
ಅಭ್ಯಾಪತತ್ತಂ ಅಭ್ಯಾಪತತ್ತಂ
ಗ್ರಸಿತುಂ ತದೋಗ್ರಂ
ಗ್ರಸಿತುಂ ತದೋಗ್ರಂ ಗ್ರಸಿತುಂ ತದೋಗ್ರಂ
ಶರೈರಪೂರಿ
ಶರೈರಪೂರಿ ಶರೈರಪೂರಿ
ಪ್ರಭುರಸ್ಯ ವಕ್ತ್ರಂ.
ಪ್ರಭುರಸ್ಯ ವಕ್ತ್ರಂ ಪ್ರಭುರಸ್ಯ ವಕ್ತ್ರಂ.
ಅಹಸ್ತಪಾದೋಪಿ ಅಂದ್ರೆ ಆ ಕೈಕಾಲುಗಳಿಲ್ಲದೆ ಇದ್ರೂ ಕೂಡ ಸಸಮುದ್ರನಾದ, ಸಮುದ್ರದ ಘೋಷದಂತೆ ಭೋರ್ಗರೆಯುವ ಸದ್ದನ್ನ ಬಾಯಿಯಿಂದಲೇ ತೋರಿಸುತ್ತಾ ಆ ಕುಂಭಕರ್ಣನು ಮಹಾಗುಹಾಭಂ ವಕ್ತ್ರಂ ವಿವೃತ್ಯ, ದೊಡ್ಡ ಗುಹೆಯಂತೆ ಇದ್ದಂತಹ ಬಾಯಿಯನ್ನ ತೆರೆದು ವಿವೃತ್ಯ ಗ್ರಸಿತಂ ಗ್ರಸಿತುಂ ಅಭ್ಯಾಪತತ್, ಆ ಇಡೀ ಸೇನೆಯನ್ನೇ ಮತ್ತು ಶ್ರೀರಾಮನನ್ನೇ ನುಂಗುವುದಕ್ಕೆ ಓಡಿ ಬಂದ. ಆಗ ಪ್ರಭು ಅಸ್ಯ ವಕ್ತ್ರಂ ಶರೈಹಿ ಅಪೂರಿ ತಸ್ಯ ಉಗ್ರಂ ವಕ್ತ್ರಂ ತದಾ ಅಂದ್ರೆ ಆ ಹೊತ್ತಿಗೆ ಹ್ಮ್ ಅದೆರಡೂ ಕಡೆಗೆ ಅನ್ವಯ ಮಾಡ್ಬೋದು. ಆ ತದಾ ಉಗ್ರಂ ವಕ್ತ್ರಂ ಅಸ್ಯ ಪ್ರಭು ಶರೈರಪೂರಿ ಅಂತ ಒಂದು ಕಡೆ, ತದಾ ಉಗ್ರಂ ಮಹಾಗುಹಾಭಂ ವಕ್ತ್ರಂ ವಿವೃತ್ಯ ಅಹಸ್ತಪಾದೋಪಿ ತಂ ಗ್ರಸಿತುಂ ಅಭ್ಯಾಪದತ್ ತದಾ ಉಗ್ರಂ ವಕ್ತ್ರಂ ಅಸ್ಯ ಅಸ್ಯ ಉಗ್ರಂ ವಕ್ತ್ರಂ, ಈ ಕುಂಭಕರ್ಣನ ಕ್ರೂರವಾದ ಅಗಲವಾದ ಬಾಯಿಯನ್ನ ಬಾಣಗಳಿಂದಲೇ ತುಂಬಿದ. ಅವನು ಕೈ ಕೈ ಕಾಲೆಲ್ಲ ಕತ್ತರಿಸಿ ಬಿದ್ದೋಯ್ತಲ್ವಾ, ಬಿದ್ದು ಹೋದ್ರೂ ಅವನು ಆ ತೆವಳ್ತಾ ತೆವಳ್ತಾ ಬಾಯಿಯಿಂದಲೇ ಎಲ್ಲವನ್ನು ಉಸಿರಾಟದ ಮೂಲಕ ಜೋರಾಗಿ ಎಳೆದು ತನ್ನ ಹೊಟ್ಟೆ ತುಂಬಿಸಿಕೊಳ್ಳುವಂತೆ ಕಪಿಗಳನ್ನ ಅವನು ಉಸಿರಾಡುವಾಗ್ಲೇ ಎಷ್ಟೋ ಮರಗಳೆಲ್ಲ ಹಾರು ಹೋಗ್ತಿತ್ತಂತೆ. ಮತ್ತೆ ವಾಪಸ್ಸು ಬಿದ್ದ ಧೂಳೆಲ್ಲ ಅವನ ಮೂಗೊಳಗೆ ಹೋಗಿ ಸೇರ್ತಿತ್ತು, ಅಷ್ಟು ಜೋರಾಗಿ ಉಸಿರಾಡ್ತಿದ್ದ. ಬಾಯಿಯಿಂದ ಇನ್ನು ಉಸಿರು ಬಿಟ್ಟು ತೆಗೆದುಕೊಂಡ್ರೆ ಹೇಗೆ? ಹಾಗೆ ಅಂತಹ ಬಾಯಿಯಿಂದಲೇ ರಕ್ಕಸರನ್ನ ಕಪಿಗಳನ್ನ ನುಂಗುವಂತಹ ದುಸ್ಥಿತಿ ಬಂದಾಗ ರಾಮಚಂದ್ರ ಆತನ ಬಾಣ ಆತನ ಮುಖವನ್ನು, ಕ್ರೂರವಾದ ಬಾಯಿಯನ್ನು ಬಾಣಗಳಿಂದಲೇ ತುಂಬಿದ ಅಂತ ಒಟ್ಟು ಆ ಪದ್ಯದ ಸಾರ. ಸಹ ಸಮುದ್ರನಾದ ಅಹಸ್ತಪಾದೋಪಿ ಆ ಉಗ್ರಂ ವಕ್ತ್ರಂ ಉಗ್ರಂ ಮಹಾಗುಹಾಭಂ ವಕ್ತ್ರಂ ವಿವೃತ್ಯ ತಂ ಶ್ರೀರಾಮಚಂದ್ರಂ ಗ್ರಸಿತುಂ ಅಭ್ಯಾಪತತ್, ನುಂಗಲು ಮುಂದಕ್ಕೆ ಸಾಗಿದ, ಮುಂದಕ್ಕೆ ತೆವಳಿಕೊಂಡು ಬಂದ. ತದಾ ಅಸ್ಯ ಉಗ್ರಂ ವಕ್ತ್ರಂ ಪ್ರಭುಹು ಶರೈಹಿ ಅಪೂರಿ. ಪ್ರಭುಹು ಅಂದ್ರೆ ಶ್ರೀರಾಮಚಂದ್ರನು, ಅಸ್ಯ ವಕ್ತ್ರಂ ಈ ರಕ್ಕಸನ ಮೋರೆಯನ್ನು ಶರೈಹಿ ಬಾಣಗಳಿಂದ ಅಪೂರಿ ತುಂಬಿದನು. ಈ ಅಪೂರಿ ಅನ್ನೋದು ಪೂರಿ ಆಪ್ಯಾಯನೆ ಲುಂಗ್ ಲಕಾರದ ರೂಪ. ಪೃ ಪಾಲನ ಪೂರ್ಣಯೋಹೋ. ಹ್ಮ್ ಅಹಸ್ತಪಾದಃ ನ ವಿದ್ಯತೆ ಹ್ಮ್ ನ ವಿದ್ಯ ನ ವಿದ್ಯಂತೆ ಹಸ್ತಪಾದಾಃ. ಮೊದಲು ಹಸ್ತೌ ಚ ಪಾದೌ ಚ ಹಸ್ತಪಾದಾಃ. ನ ವಿದ್ಯಂತೆ ಹಸ್ತಪಾದಾಃ ಯಸ್ಯ ಸಹ ಅಹಸ್ತಪಾದ ಪಾದಃ ಅಪಿ ಅವ್ಯಯ ವಿವೃತ್ಯ ಲೆಪ್ರತ್ಯಯಂತಂ ಅವ್ಯಯಂ ಮಹಾಗುಹಾಭಂ ಆ ಮಹತಿ ಮಹತಿ ಚ ಸಾ ಗುಹಾ ಚ ಮಹತ್ ಮಹಾಗುಹಾ ಮಹಾಗುಹವತ್ ಆಭಾ ಇವ ಆಭಾ ಯಸ್ಯ ಸಹ ಮಹಾಗುಹಾಭಃ ತಂ ಮಹಾಗುಹಾಭಂ ಯಸ್ಯ ತತ್, ಅದು ಮುಖಕ್ಕೆ ವಿಶೇಷಣ ಆದ್ರಿಂದಾಗಿ ಯಸ್ಯ ತತ್ ಮಹಾಗುಹಾಭಂ ಆ ತದ್ವಿವೃತ್ಯ, ಅದು ದ್ವಿತೀಯ ವಿಭಕ್ತಿಯ ರೂಪ. ವಿವೃತ್ಯ ಲಪ್ರತ್ಯಂತಮವ್ಯಯಂ ವಕ್ತ್ರಂ ಮಹಾಗುಹಾಭಂ ನಪುಂಸಕಲಿಂಗ ದ್ವಿತೀಯ ಏಕ ಸಹ ಪುಲ್ಲಿಂಗ ಪ್ರಥಮ ಏಕ ಸಸಮುದ್ರನಾದಃ ಸಾರಿ ಸಮುದ್ರನಾದಃ ಸಮುದ್ರಸ್ಯ ನಾದಃ ಇವ ನಾದಃ ಯಸ್ಯ ಸಹ ಸಮುದ್ರನಾದಃ ಪುಲ್ಲಿಂಗ ಪ್ರಥಮ ಏಕ ಕುಂಭಕರ್ಣ ಅಂತ ಅರ್ಥ. ಅಭ್ಯಾಪತತ್ ಪತಲಗತೌ ಲಂಗ್ ಪ್ರಥಮ ಏಕ ತಂ ದ್ವಿತೀಯ ಏಕ ಗ್ರಸಿತುಂ ತುಮುನ್ ಪ್ರತ್ಯಯಾಂತಂ ಅವ್ಯಯಂ ತದಾ ಅವ್ಯಯ ಉಗ್ರಂ ನಪುಂಸಕಲಿಂಗ ದ್ವಿತೀಯ ಏಕ, ಶರೈಹಿ ತೃತೀಯ ಬಹು, ಅಪೂರಿ ಲುಂಗ್ ಪ್ರಥಮ ಏಕ, ಪ್ರಭುಃ ಪುಲ್ಲಿಂಗ ಪ್ರಥಮ ಉಕಾರಾಂತ ಪುಲ್ಲಿಂಗ ಪ್ರಥಮ ಏಕ, ಪ್ರಭುಃ ಅಸ್ಯ ಪ್ರಭುರಸ್ಯ ರೇಫಾದೇಶ ವಿಸರ್ಗ ಸಂಧಿ, ಪ್ರಭುಃ ಅನ್ನೋ ವಿಸರ್ಗಕ್ಕೆ ರಾ ಬಂದಿದೆ, ಅಸ್ಯ ಷಷ್ಠಿ ಏಕ, ವಕ್ತ್ರಂ ದ್ವಿತೀಯ ಏಕ. ಆ ಉಷಾ ಅವರು ಹೇಳಿ. ಪರೇಣ ಘೋರೇಣ
ಪರೇಣ ಘೋರೇಣ ಪರೇಣ ಘೋರೇಣ
ಶರೇಣ ರಾಮ
ಶರೇಣ ರಾಮ ಶರೇಣ ರಾಮ
ಸ್ವಚ್ಛೇನ ಚಿಚ್ಛೇದ
ಸ್ವಚ್ಛೇನ ಚಿಚ್ಛೇದ ಸ್ವಚ್ಛೇನ ಚಿಚ್ಛೇದ
ಬೃಹಚ್ಛಿರೋಸ್ಯ
ಬೃಹಚ್ಚಿರೋಸ್ಯ ಬೃಹಚ್ಚಿರೋಸ್ಯ
ಉದ್ದೀಪ್ತ ನೇತ್ರಂ
ಉದ್ದೀಪ್ತನೇತ್ರಂ ಉದ್ದೀಪ್ತನೇತ್ರಂ
ಕಟುದಂಷ್ಟ್ರಮಸ್ಯ
ಕಟುದಂಶ್ರಮಸ್ಯ ಕಠುದಂಶ್ರಮಸ್ಯ
ಪತಚ್ಛಿರೋ
ಪತಚ್ಚಿರೋ ಪತಚ್ಚಿರೋ
ಭೂರಿ ಬಿಭೇದ ಭೂಮಿಂ.
ಭೂರಿ ಬಿಭೇದ ಭೂರಿಂ ಭೂಮಿಂ ಭೂರಿ ಬಿಭೇದ ಭೂಮಿಂ.
ರಾಮಚಂದ್ರ ಶ್ರೀರಾಮಚಂದ್ರ ಘೋರೇಣ ಸ್ವಚ್ಛೇನ ಪರೇಣ ಶರೇಣ, ಅತ್ಯಂತ ಘೋರವಾದ, ಅತ್ಯಂತ ಸ್ವಚ್ಛವಾದ ಅಂದ್ರೆ ನಿರ್ಮಲವಾದ, ಪರೇಣ ಉತ್ತಮವಾದ, ಶರೇಣ ಬಾಣದಿಂದ, ಬೃಹಚ್ಛಿರಃ ಬಾಯಿಯಿಂದ ನುಂಗ್ತಾ ಇದ್ದ ಬಾಣ ತುಂಬಿದ, ಆದ್ರೂ ಅವನು ತನ್ನ ಉಸಿರಿನಿಂದಲೇನೆ ಮತ್ತಷ್ಟು ಜನರನ್ನ ಧೂಳಿಗೆಬ್ಬಿಸಿ ಗಾಳಿಗೆಬ್ಬಿಸಿ ಹಾರಿಸಿ ಅವರ ಸ್ಥಿತ್ಯಂತರಗೊಳಿಸ್ತಾ ಇದ್ದ. ಆದ್ರಿಂದಾಗಿ ಇದು ಇನ್ನು ಉಳಿಯುವುದಿಲ್ಲ ಅಂತ ಹೇಳಿ, ಅಂದ್ರೆ ಇದು ಇದ್ದಷ್ಟು ಕಾಲ ಉಪದ್ರವೇ ಕೊಡುತ್ತೆ ಅಂತ ಭಾವಿಸಿ ಅಸ್ಯ ಬೃಹಚ್ಛಿರಃ ಇವನ ದೊಡ್ಡದಾದ ತಲೆಯನ್ನು ಚಿಚ್ಛೇದ ಬಾಣದಿಂದ ಕತ್ತರಿಸಿದ. ಆದ್ರೆ ಅನ್ನು ಇನ್ನು ಮುಗಿಲಿಲ್ಲ. ಉದ್ದೀಪ್ತ ನೇತ್ರಂ ಕತುದಂಷ್ಟ್ರಮಸ್ಯ ಪತಚ್ಛಿರೋ ಭೂರಿ ಬಿಭೇದ ಭೂಮಿಂ. ಈ ತಲೆ ಉರುಳಿ ಬೀಳುವಾಗ ಅವನ ತೀಕ್ಷ್ಣವಾದ ಕಣ್ಣು ಮತ್ತು ಚೂಪಾದ ಕೋರೆ ದಾಡೆ ಅದು ನೆಲಕ್ಕೆ ಬೀಳುವಾಗಲೇ ಭೂಮಿಯನ್ನೇ ಸೀಳಿತು, ಭೂಮಿಯನ್ನೇ ಸುಟ್ಟಿತು. ತೀಕ್ಷ್ಣವಾದ ಕಣ್ಣುಗಳಿಂದ ಭೂಮಿ ಸುಟ್ಟಿತು. ಅಂದ್ರೆ ಅವನು ಬೀಳುವಾಗ ಇನ್ನೂ ದೃಷ್ಟಿ ಕಟುವಾಗಿಸಿದಾದ್ರಿಂದಾಗಿ ಅವನ ಉದ್ದೀಪ್ತವಾದ ನೇತ್ರ, ಸುಡುವಂತಹ ರೀತಿಯ ಕಣ್ಣು, ಅದು ಭೂಮಿಯನ್ನ ಸೀಳಿತು. ಅಷ್ಟೇ ಅಲ್ಲ, ಅಸ್ಯ ಕಟುದಂಷ್ಟ್ರಂ ತೀಕ್ಷ್ಣವಾದ ಕೋರೆ ಹಲ್ಲುಗಳು ಕೂಡ ಕೆಳಕ್ಕೆ ಬೀಳುತ್ತಲೇ, ಆ ತಲೆಯ ಬೀಳುವಾಗಲೇ ಭೂರಿ ಜೋರಾದ ರೀತಿಯಲ್ಲಿ ಭೂಮಿಯನ್ನು ಬಿಭೇದ ಸೀಳಿತು.
ಅಂದ್ರೆ ಪ್ರಾಣ ಹೋಗುವಾಗಲೂ ಅವರು ತಮ್ಮ ಕಾರ್ಯ ಸಾಧನೆಯನ್ನು ಮಾಡುವುದಕ್ಕೆ ಪ್ರಯತ್ನಿಸ್ತಾರೆ ಅನ್ನೋದನ್ನ ಸೂಚಿಸುವ ಹಾಗೆ ಈ ಪ್ರಸಂಗ ಇಲ್ಲಿ ಬಂದಿದೆ. ಶ್ರೀರಾಮ ಪರೇಣ ಘೋರೇಣ ಸ್ವಚ್ಛೇನ ಶರೇಣ ಅಸ್ಯ ಬೃಹಚ್ಚಿರಃ ಚಿಚ್ಛೇದ. ಅಸ್ಯ ಉದ್ದೀಪ್ತ ನೇತ್ರಂ ಕಟುದಂಷ್ಟ್ರಂ ಶಿರಃ ಪತತ್ ಭೂಮಿಂ ಭೂರಿ ಬಿಭೇದ. ಅಸ್ಯ ಶಿರಃ ಪತನ್ ಭೂರಿ ಬಿಭೇದ, ಚೆನ್ನಾಗಿ ಸೀಳಿತು, ಭೂಮಿಂ ಬಿಭೇದ. ಪರೇಣ ಘೋರೇಣ ಶರೇಣ ಸ್ವಚ್ಛೇನ, ಇಷ್ಟು ಕೂಡ ತೃತೀಯ ವಿಭಕ್ತಿ ಏಕವಚನ ಪುಲ್ಲಿಂಗದಲ್ಲಿ. ರಾಮ ಪುಲ್ಲಿಂಗ ಪ್ರಥಮ ಏಕ, ಚಿಚ್ಛೇದ ಲಿಟ್ ಪ್ರಥಮ ಏಕ, ಬೃಹತ್ ಶಿರಃ ಯಸ್ಯ ಸಹ ಬೃಹತ್ ಶಿರಃ ಪುಲ್ಲಿಂಗ ಪ್ರಥಮ ಏಕ, ಅಸ್ಯ ಷಷ್ಠಿ ಏಕ, ಉದ್ದೀಪ್ತಂ ಉದ್ದೀಪ್ತೆ ನೇತ್ರೆ ಯಸ್ಯ ಸಹ ಉದ್ದೀಪ್ತ ನೇತ್ರಃ ತಂ ಉದ್ದೀಪ್ತ ನೇತ್ರಂ, ಕಟುದಂಷ್ಟ್ರಂ ಕಟುಹು ಅಂದ್ರೆ ಚೂಪಾದ, ತೀಕ್ಷ್ಣ ದಂಷ್ಟ್ರ ಯಸ್ಯ ಸಹ ಯಸ್ಯ ತತ್ ತೀಕ್ಷ್ಣದಂಷ್ಟ್ರಂ ಅಸ್ಯ ಅದು ನಪುಂಸಕಲಿಂಗ ಪ್ರಥಮ ಏಕ, ಅಸ್ಯ ಷಷ್ಠಿ ಏಕ, ಪತತ್ ಶಿರಃ ಪತಚ್ಚಿರಃ ಚತ್ವ ಸಂಧಿ ಪತತ್ ತಕಾರಾಂತ ಪುಲ್ಲಿಂಗ ಪ್ರಥಮ ಏಕ, ಶಿರಃ ನಪುಂಸಕಲಿಂಗ ಪ್ರಥಮ ಏಕ, ಭೂರಿ ಏಕಾದಷ್ಟು ಅವ್ಯಯ, ಬಿಭೇದ ಲಿಟ್ ಪ್ರಥಮ ಏಕ, ಭೂಮಿಂ ದ್ವಿತೀಯ ಏಕ, ಇಕಾರಾಂತ ಪುಲ್ಲಿಂಗ ಭೂಮಿ ಭೂಮಿ ಭೂಮಯ ಭೂಮಿಂ ಭೂಮಿ ಭೂಮಿ ಅಂತ ರೂಪ ಆಗುತ್ತೆ. ಆ ವಿಷ್ಣುವರು ಹೇಳಿ. ತ್ರಿಲಕ್ಷಮಾನ
ತ್ರಿಲಕ್ಷಮಾನಃ ತ್ರಿಲಕ್ಷಮಾನಃ
ಖಲು ಯೋಜನಾನಾಂ
ಖಲು ಯೋಜನಾನಾಂ ಖಲು ಯೋಜನಾನಾಂ
ಸಕುಂಭಕರ್ಣೋ
ಸ ಕುಂಭಕರ್ಣೋ ಸ ಕುಂಭಕರ್ಣೋ
ವವೃಧೇ ಪುರಸ್ತಾತ್
ವವೃಧೇ ಪುರಸ್ತಾತ್ ವವೃಧೇ ಪುರಸ್ತಾತ್
ಸಂಕೋಚಮಾಪ್ತೋ
ಸಂಕೋಚಮಾಪ್ತೋ ಸಂಕೋಚಮಾಪ್ತೋ
ನಗರೀಂ ಪ್ರವೇಷ್ಟುಂ
ನಗರೀಂ ಪ್ರವೇಷ್ಟುಂ ನಗರೀಂ ಪ್ರವೇಷ್ಟುಂ
ನಿಸೂದ್ಯಮಾನೋ
ನಿಸೂದ್ಯಮಾನೋ ನಿಸೂದ್ಯಮಾನೋ
ವವೃಧೇ ಪುರೈ ಪುರೇವ.
ವವೃಧೇ ಪುರೇ ಪುರೇವ ವವೃಧೇ ಪುರೇವ.
ಕುಂಭಕರ್ಣನ ಆಕ್ಚುವಲ್ ಮೆಜರ್ಮೆಂಟ್ ದೇಹದ್ದೇನಿದೆ ಅದನ್ನ ಹೇಳ್ತಾ ಇದ್ರು. ವಸ್ತುತಃ ಆ ತ್ರಿಲಕ್ಷಮಾನಃ ಕುಂಭಕರ್ಣ ಪುರಸ್ತಾತ್ ವವೃಧೆ. ಪೂರ್ವದಲ್ಲಿ ಕುಂಭಕರ್ಣ ಯೋಜನಾ ಅಂದ್ರೆ ಸಾಮಾನ್ಯ ಗವ್ಯೂತಿ ದ್ವಯ ಅಂತ ಹೇಳ್ತಾರೆ. ಗವ್ಯೂತಿ ಅನ್ನುವುದು ಒಂದು ಹಸು ಖಾಲಿ ವಾತಾವರಣದಲ್ಲಿ ಕೂಗಿದ್ರೆ ಎಷ್ಟು ದೂರಕ್ಕೆ ಕೇಳುತ್ತೋ ಅದು ಅಂತ ಹೇಳುದು. ಹಾಗೆ ಹೇಳಿದ್ದನ್ನ ಗಮನಿಸಿದ್ರೆ ಸುಮಾರು ಎರಡು ಕಿಲೋಮೀಟರ್ ಅಂತ ಇಟ್ಕೊಳ್ಳಿ ಅಂದಾಜಿಗೆ. ಅಂದ್ರೆ ಇಲ್ಲಿ ಗವ್ಯೂತಿ ದ್ವಯ ಅನ್ನೋದ್ರಿಂದ ಒಂದು ಯೋಜನಾ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದು ಅಡ್ಡಕ್ಕೆ, ನಾನು ವರ್ಟಿಕಲ್ ಲಿಮಿಟ್ ಅನ್ನ ಹೇಳ್ತಿಲ್ಲ, ಹಾರಿಜಾಂಟಲ್ ಲಿಮಿಟ್ ಅನ್ನ ಹೇಳ್ತಾ ಇದ್ದೇನೆ. ವರ್ಟಿಕಲ್ ಲಿಮಿಟ್ ಆಗುವಾಗ ಬೇರೆ ಆಗುತ್ತೆ ಯೋಜನೆಯ ಶಬ್ದದ ಅರ್ಥ. ನೂರು ಯೋಜನ ಮರ ಬೆಳೆದಿದೆ ಅಂದ್ರೆ ಏನರ್ಥ? ನೂರು ಯೋಜನ ಅಂದ್ರೆ ಏನಿಲ್ಲ ಅಂದ್ರೂ ನಾಲ್ಕು ನಾಲ್ನೂರು ಯೋ ಕಿಲೋಮೀಟರ್ ಎತ್ತರ ಆಯ್ತು. ಅಷ್ಟೆತ್ತರಕ್ಕೆಲ್ಲ ಗಿಡ ಮರಗಳು ಬೆಳೆಯುವುದು ಸಾಧ್ಯ ಇಲ್ಲ ಈಗಿನ ಪರಿಸ್ಥಿತಿಯಲ್ಲಿ, ಅಥವಾ ಯಾವುದೇ ಪರಿಸ್ಥಿತಿಯಲ್ಲಾದ್ರೂ ಅಷ್ಟು ದೂರಕ್ಕಿರುವುದಿಲ್ಲ. ದೊಡ್ಡದಿರುತ್ತೆ, ತುಂಬಾ ವಿಸ್ತಾರವಾದದ್ದಿರುತ್ತೆ, ಆದ್ರೆ ಇಲ್ಲಿ ಆ ಲೆಕ್ಕಾಚಾರ ಹೋಗುದಿಲ್ಲ. ಆದ್ರಿಂದಾಗಿ ಇಲ್ಲಿ ಇದು ಅಡ್ಡಕ್ಕೆ ಹೇಳಿದ ಮಾತು. ಅಡ್ಡಕ್ಕೆ ಲೆಕ್ಕ ತೆಗೆದುಕೊಂಡಾಗ ಎರಡು ಗವ್ಯೂತಿಯಷ್ಟು, ಈಗ ಸ್ವಲ್ಪ ಕಮ್ಮಿ ಆಗಿದ್ರೆ ಒಂದೂವರೆ ಅಂತ ಇಟ್ಟುಕೊಂಡ್ರು ನಮಗೆ ಮೂರು ಕಿಲೋಮೀಟರ್ನಷ್ಟು ಒಂದು ಯೋಜನೆಯ ಲೆಕ್ಕಾಚಾರ ಸಿಗುತ್ತೆ. ಆ ಸಹ ಅಂದ್ರೆ ಕುಂಭಕರ್ಣ, ಸಹ ಕುಂಭಕರ್ಣ ಪುರಸ್ತಾತ್ ಪೂರ್ವದಲ್ಲಿ ಯೋಜನಾನಾಂ ತ್ರಿಲಕ್ಷಮಾನಃ, ಯೋಜನಾನಾಂ ತ್ರಿಲಕ್ಷಮಾನಃ ಮೂರು ಲಕ್ಷ ಯೋಜನಗಳಷ್ಟು ದೊಡ್ಡದಾದ ಶರೀರ ಇತ್ತು ಪುರಸ್ತಾತ್. ಸಂಕೋಚಮಾಪ್ತಃ ನಗರೀಂ ಪ್ರವೇಷ್ಟುಂ, ಆತ ತನ್ನ ಅತ್ಯಂತ ಹಿರಿದಾದ ಆ ಶರೀರವನ್ನು ಲಂಕಾನಗರದಲ್ಲಿ ಪ್ರವೇಶ ಮಾಡಿದ್ರೆ ಈ ಅರಮನೆಗಳೊಳಗೆ ಪ್ರವೇಶ ಮಾಡುವುದು ಹೇಗೆ, ಅಣ್ಣನಿಗೆ ಇತ್ಯಾದಿಗಳಿಗೆ ಭೇಟಿ ಕೊಟ್ಟು ಅವರನ್ನ ಭರವಸೆಯಿಂದ ತುಂಬಿಸುವುದು ಹೇಗೆ, ತಮ್ಮನಂತೆ ಅವರ ಮನೆಯಲ್ಲಿ ಒಟ್ಟಿಗಿದ್ದು ಬದುಕಬೇಕು ಅನ್ನುವ ಆಸದಿ ಆಸೆಯಿಂದ ನಗರೀಂ ಪ್ರವೇಷ್ಟುಂ ಸಂಕೋಚ ಮಾಪ್ತಃ, ಊರನ್ನ ಪ್ರವೇಶಿಸುವುದಕ್ಕಾಗಿ ಅವನು ಶರೀರವನ್ನ ತುಂಬಾ ಕಿರಿದಾಗಿಸಿದ್ದ. ಕೊನೆಯಲ್ಲಿ ಒಂದು ಸಿಟ್ಟು ಬಂದಾಗ ಅವನು ಆ ಕಂಪೌಂಡ್ ಹಾರಿದ್ದು ಹೇಗಿತ್ತು ಅಂದ್ರೆ ಮೋರಿ ಸಹಜವಾಗಿ ದಾಟಿದ್ರೆ ಹೇಗಿರುತ್ತೋ ಹಾಗಿತ್ತು ಅಂತ ಹೇಳ್ತಾರೆ. ಬಹಳ ಎತ್ತರದ ಕಂಬಗಳವು. ಆದ್ರೆ ಅದನ್ನು ಕೂಡ ಲೆಕ್ಕಕ್ಕೆ ಇಲ್ಲ ಅನ್ನುವ ಹಾಗೆ ದಾಟಿಕೊಂಡು ಹೋದ ಪ್ರಸಂಗ ನೆನಪಾಗುತ್ತೆ. ಅಂತಹ ಸಂಕೋಚಂ ಆಪ್ತಃ ನಗರೀಂ ಪ್ರವೇಷ್ಟುಂ ನಿಸೂದ್ಯಮಾನಃ ಪುರಾ ಇವ ವವೃಧೆ. ಅವನು ನಗರವನ್ನ ಪ್ರವೇಶಿಸುವುದಕ್ಕಾಗಿ ಸಂಕೋಚಮಾಪ್ತಃ, ಕಿರಿದಾದ ಶರೀರವನ್ನ ತೊಟ್ಟಿದ್ದ. ಯಾವಾಗ ರಾಮಚಂದ್ರ ಆತನನ್ನು ಬಾಣದಿಂದ ಕ್ರಮವಾಗಿ ತಾ ತೋಳು, ಕಾಲ, ಕಾಲು, ಕೈಗಳನ್ನ ಕತ್ತರಿಸಿ ಮುಗಿಸಿದ್ನೋ ಆವಾಗ ಮೊದಲಿನಂತೆಯೇ ಅದು ಕಿರಿದಾಗಿಸಿದ್ದ ದೇಹ ಇದ್ದಕ್ಕಿದ್ದಂತೆ ಪ್ರಾಣ ಬಿಟ್ಟೊಡನೆ ಅದಕ್ಕೆ ಪ್ರತಿಜ್ಞಾಪೂರ್ವಕವಾದ ಏನು ಆದೇಶವನ್ನು ಕೊಟ್ಟು ದೇಹದಲ್ಲಿ ಸಂಕೋಚವನ್ನ ಮಾಡಿದ್ದ, ಆ ಸಂಕೋಚ ಉಳಿಲಿಲ್ಲ. ಯಾಕೆಂದ್ರೆ ಅದನ್ನ ಮನಸ್ಸು ದೇಹ, ಮನಸ್ಸು ಮತ್ತು ಜೀವ ದೇಹವನ್ನು ನಿಯಂತ್ರಿಸ್ತಾ ಇತ್ತು. ಆದರೆ ಅಂತಹ ಒಂದು ಘಟನೆ ಅಲ್ಲಿ ವಿಚಿತ್ರವಾಗಿ ಕಾಣಿಸಿತು. ಮೊದಲಿನಂತೆಯೇ ಕುಂಭಕರ್ಣ ಶರೀರ ತುಂಬಿದವನಾಗಿ ಇಡೀ ಆ ಲಂಕೆಯ ಸಮುದ್ರದ ತೀರವನ್ನೆಲ್ಲ ವ್ಯಾಪಿಸಿ ಬಿದ್ದ. ಇದು ಒಂದು ಅವನು ಕೊನೆಗೆ ಮಾಡಿದ ಉಪಕಾರ ರಾವಣನಿಗೆ. ಆಹಾ, ಆಗ್ಲೂ ಎಷ್ಟೋ ಆ ವೀರರು ಪ್ರಾಣವನ್ನ ತೆತ್ರು ಅನ್ನೋ ಉಲ್ಲೇಖವನ್ನ ನಮಗೆ ರಾಮಾಯಣ ಹೇಳುತ್ತೆ. ಆದ್ರಿಂದ ಆ ಇಷ್ಟಕ್ಕೆ ಆ ವವೃಧೆ ಪುರಾ ಇವ ಆಯ್ತು. ಅಷ್ಟ್ ಈ ಶ್ಲೋಕದ್ದು ಸಾಧಾರಣ ಮುಗೀತು. ಸಹ ಆ ಕುಂಭಕರ್ಣನು, ಕುಂಭಕರ್ಣ ಅಂತಾನೆ ಶಬ್ದ ಇದೆ, ಸಹ ಕುಂಭಕರ್ಣ, ಆ ಕುಂಭಕರ್ಣನು ಪುರಸ್ತಾತ್ ಮೊದಲು ಯೋಜನಾನಿ ಎರಡು, ಆ, ಒಂದು ಹಸು ಕೂಗಿದ್ರೆ ಅದು ಎರಡು ದೂರ, ಎರಡು ಗವ್ಯೂತಿಯಷ್ಟು ದೂರದಲ್ಲಿ ಅದು ಕೇಳಿಸಿತು ಅಂತಾದಾಗ, ಗವ್ಯೂತಿ ಅಂದ್ರೆ ಎರಡು ಗವ್ಯೂತಿ ಅಂದ್ರೆ ಒಂದು ಯೋಜನ ಅಂತ ಲೆಕ್ಕ ಮಾತಾಡಿದ್ದು. ಅದರಂತೆ ಅಷ್ಟು ಯೋಜನೆಗಳನ್ನ ಪಡೆದು ತಕ್ಷಣವೇ ಅಲ್ಲಿಯ ಗೌರವವನ್ನೆಲ್ಲ ಸ್ವೀಕರಿಸಿ ಮುಗಿದ ಮೇಲೆ ಜೋರಾಗಿ ಬೆಳೆದು ನಿಂತ. ಇದರಿಂದಾಗಿ ಸಮುದ್ರ ಉಲ್ಲೋಲ ಕಲ್ಲೋಲ ಆಗಿತ್ತು. ಈ ಪರಿಸ್ಥಿತಿಯ ಬಂದದ್ದು ಯಾಕೆ ಅಂದ್ರೆ, ಅವನು ಶರೀರದಿಂದ ಹೇಗೆ ಕಾಣಿಸ್ತಿದ್ನೋ ಅದಕ್ಕಿಂತ ಎಷ್ಟೋ ಪಟ್ಟು ಮೂರು ಲಕ್ಷ ಯೋಜನದಷ್ಟು ವಿಸ್ತೃತವಾದ ಶರೀರ ಹೊಂದಿದವನು ಕಾಲಿಟ್ರೆ ಎಲ್ಲ ಇಡೀ ರಣರಂಗವೇ ಬೆಚ್ಚಿ ಬೀಳುವಂಥದ್ದು. ಅಂತಹದ್ರಲ್ಲಿ ಅವನು ಶರೀರವನ್ನ ಕಿರಿದಾಗಿಸಿ ಬಂದದ್ರ ಬಗ್ಗೆ ಹೇಳಿ ಈಗ ನಿಸೂದ್ಯಮಾನ ಶರೀರ ಅವನ ಅಂಕೆಯಲ್ಲಿ ಇಲ್ಲ ಅಂತಾದಾಗ ಕೊಲ್ಲುವುದಕ್ಕಾಗಿ ಪುರಾ ಇವ ವೃಥೆ ಅಂದ್ರೆ ಸಾಯುವಾಗ ಮೂಲ ಸ್ಮರಣೆ ತಪ್ಪಿ ತಾನು ಇಡೀ ಆ ಪರಿಸರವನ್ನೇ ವವೃಧೆ ವ್ಯಾಪಿಸಿ ನಿಂತ ಅಂತ ಹೇಳ್ತಿದ್ದಾರೆ.
ರಾಮನಿಗಾಗದ್ದೇನಲ್ಲ, ಆದ್ರೆ ಅವರ ತಾಕತ್ತು ಒಂದ್ಸರ್ತಿ ಏನು ಅಂತ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ ಆ ವರಗಳನ್ನೆಲ್ಲ ಸತ್ಯ ಮಾಡೋದಕ್ಕೋಸ್ಕರ ಅದನ್ನ ವಿವರಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಕುಂಭಕರ್ಣನಿಗೆ ಅಂತಹದ್ದೊಂದು ಅಸಾಧಾರಣವಾದ ಬಲ ಇತ್ತು. ಮತ್ತು ಹಿಂದಿನ ಆ ವರಗಳ ಜೊತೆಗೆ ಅಣ್ಣನ ಸಹವಾಸ, ಅಣ್ಣನ ಸಹವಾಸ, ಅಣ್ಣನ ಧೈರ್ಯ, ಆ ಹುಂಬದೊರ ಆ ಧೈರ್ಯಗಳೆಲ್ಲ ತುಂಬಿ ಅದು ಅವನನ್ನು ಕೊಂದು ಕೂಡ ಯುದ್ಧ ಮುಗಿಯುವ ತನಕವೂ ಕೂಡ ಆತನಿಗೆ ವಿಶ್ರಾಂತಿ ಇಲ್ಲ ಅನ್ನುವ ಹಾಗೆ ಸೇರಿದ ರಾಮಚಂದ್ರ. ಹಾಗೇನೆ ಅದನ್ನು ಒಂದೊಂದೇ ಯಾವುದು ಇಂದ್ರಿಯಗಳಿಂದ ನೇರ ತೊಂದರೆ ಬಂತೋ ಅವನು ಹೆದರಿ ಓಡ್ಲಿಲ್ಲ. ತಕ್ಷಣವೇ ಅದಕ್ಕೆ ದಾರಿ ತೋರಿಸಿ ದೊಡ್ಡ ಶರೀರವನ್ನಾಗಿಸಿ ಕಪಿಗಳ ಮೇಲೆ ದಾಳಿ ಮಾಡಿದ ಅನ್ನುವ ಸಂಗತಿ ಬಂತು. ಅಲ್ಲಿ ಏನಿದೆ? ತ್ರಿಲಕ್ಷಮಾನಃ. ಹ್ಮ್ ಸಹ ಕುಂಭಕರ್ಣಃ ಯೋಜನಾನಾಂ ತ್ರಿಲಕ್ಷಮಾನಃ ಪುರಸ್ತಾತ್ ಸಹ ವವೃಧೆ. ಮೂರು ಲಕ್ಷಗಳಷ್ಟು ತ್ರಿಲಕ್ಷಮಾನಃ ಯೋಜನಾ ಹ್ಮ್ ತ್ರೀಣಿ ಚ ಲಕ್ಷಾಣಿ ತ್ರಿಲಕ್ಷಾಣಿ ತ್ರಿಲಕ್ಷಾಣಿ ಯೋಜನಾನಿ ಮಾನಂ ಪರಿಮಿತಿ ಯಸ್ಯ ತ್ರಿಲಕ್ಷಮಾನಃ ಪುಲ್ಲಿಂಗ ಪ್ರಥಮ ಏಕ. ಖಲು ಅವ್ಯಯ ಯೋಜನಾನಾಂ ಷಷ್ಠಿ ಬಹು ಸಹ ಪುಲ್ಲಿಂಗ ಪ್ರಥಮ ಏಕ. ಕುಂಭಕರ್ಣಃ ಪುಲ್ಲಿಂಗ ಪ್ರಥಮ ಏಕ. ವವೃಧೇ ವೃಧು ವರ್ಧನೆ ಆ ವವೃಧೇ ಅಂತ ರೂಪ. ಲಿಟ್ ಪ್ರಥಮ ಏಕ. ಪುರಾ ಇವ ಪುರೇವ ಗುಣಸಂಧಿ, ಪುರಾ ಇವ ಪುರೇವ ಗುಣಸಂಧಿ. ಸರಿ, ಇನ್ನು ಎರಡು ಶ್ಲೋಕ ಇದೆ. ಮೋಸ್ಟ್ಲಿ ಎರಡು ಪೂರ ಮುಗಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಹ್ಮ್ ಸಾಕು, ನಾಳೆ ಅದನ್ನ ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾ ಶ್ರೀ ಕೃಷ್ಣಾರ್ಪಣಸ್ತು. ಭಾಗವತ ಆಮೇಲೆ ಇದೆ, ಭಾಗವತ ಪಾಠ ಆಮೇಲೆ ನಾ ಎಂಟು ಮುಕ್ಕಾಲಕ್ಕಿದೆ. ಶ್ರೀ ಹರಿಪ್ರಿಯತಾ.